ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಬಾಬಾರವರ ಕೃಪೆ ಒಮ್ಮೆ ಒಂದು ಜನ್ಮದಲ್ಲಿ ಆಯಿತು ಅಂದರೆ ಅವರು ಜನ್ಮ ಜನ್ಮಕ್ಕೂ ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಅಲ್ಲಿಗೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಅವರ ಪಾದಗಳಲ್ಲಿ ಒಮ್ಮೆ ಶರಣಾದ್ವಿ ಅಂದರೆ ಅವರು ನಮ್ಮನ್ನು ಜನ್ಮ ಜನ್ಮಗಳವರೆಗೂ ನಮ್ಮ ಕುಲವನ್ನು ನಮ್ಮನ್ನು ರಕ್ಷಿಸ್ತಾನೆ ಇರ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ನಮಗೆ ಜೊತೆ ಆಗ್ತಾನೆ ಹೋಗ್ತಾರೆ ಜನ್ಮ ಜನ್ಮಗಳಿಗೂ. ಸ್ನೇಹಿತರೆ, ಬಾಬಾರವರು ನಮ್ಮ ಕನಸಲ್ಲಿ ಬರ್ತಾ ಇದ್ದಾರೆ, ನಾವು ಅವರನ್ನು ಪೂಜಿಸ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಅವರ ನಾಮಸ್ಮರಣೆ ಮಾಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ಬಾಬಾರವರಲ್ಲಿ ನಾವು ಪರಿಪೂರ್ಣ ಶರಣಾಗಿದ್ದೀವಿ ಅಂತ ಸಮಯದಲ್ಲಿ ಬಾಬಾರವರು ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ಕನಸಲ್ಲಿ ಅಂದರೆ ಅದು ನಮ್ಮ ಸುಕೃತ ಜನ್ಮದ ಪುಣ್ಯವೇ ಸರಿ ಸ್ನೇಹಿತರೆ. ಯಾಕಂದ್ರೆ ಅವರು ಯಾರ ಕನಸಲ್ಲೂ ಅಷ್ಟು ಸುಲಭಕ್ಕೆ ಬರೋದಿಲ್ಲ. ಅವರು ಬಂದರು ಅಂದರೆ ಜೀವನ ಅಂಧಕಾರದಿಂದ ಬೆಳಕಿನತ್ತ ಸಾಗುವ ಪೂರ್ಣವಾದ ಪ್ರಮಾಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ನಾವು ಯಾವುದ್ರ ಬಗ್ಗೆನೂ ಚಿಂತೆ ಮಾಡೋದು ಬೇಡ. ಅವರ ಚಿಂತನೆಯನ್ನ ಮಾಡ್ತಾ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನ ಮಾಡ್ತಾ ಹೋದ್ರೆ ಸಾಕು. ಎಲ್ಲ ಮಾರ್ಗದರ್ಶನ ಮಾಡ್ತಾ, ದಾರಿಗಳನ್ನ ತೋರಿಸ್ತಾ, ಯಾವ ಕಡೆ ಸಾಗಬೇಕು, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಅಂತ ಹೇಳಿ ನಮಗೆ ಹಂತ ಹಂತವಾಗಿ ಸೂಚನೆಗಳನ್ನ, ಸಂಕೇತಗಳನ್ನ ಕೊಡ್ತಾ ಕೊಡ್ತಾ ನಮ್ಮ ಕೈ ಹಿಡಿದು ಸಾಗಿಸ್ತಾರೆ. ನಾವು ಬಯಸ್ತಾ ಇರುವ ಒಳ್ಳೆಯ ಜೀವನದ ಸಿದ್ಧತೆಯನ್ನ ಮಾಡಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರು ಕನಸಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಅದು ಸಾಮಾನ್ಯ ಮಾತಲ್ಲ ಅಲ್ವಾ? ಅದೇ ರೀತಿ ಇವತ್ತು ಒಂದು ಸತ್ಯ ಘಟನೆಯನ್ನ ವಿವರಿಸ್ತಾ ಇದ್ದೀನಿ. ವೆಂಕಟೇಶ್ ಆರ್ ಮಠಾದರ್ ಅವರು ಕರ್ನಾಟಕದ ದಾವಣಗೆರೆಯ ನಿವಾಸಿಯಾಗಿದ್ದಾರೆ. 1930ನೇ ಇಸ್ವಿಯಿಂದ ಕಾಂಗ್ರೆಸ್ ಪಕ್ಷದ ಸ್ವಯಂ ಸೇವಕರಾಗಿ ಇವರು ಕಾರ್ಯನಿರ್ವಹಿಸ್ತಾ ಇದ್ರಂತೆ. ಇವರು ಎಷ್ಟೇ ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ರು ಇವರ ಮನೆಯ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರದೆ ಕಳೆದ 20 ವರ್ಷಗಳಿಂದ ಇವರು ಮತ್ತು ಇವರ ಕುಟುಂಬದವರು ಕಡು ಬಡತನವನ್ನು ಅನುಭವಿಸ್ತಾ ಇದ್ರಂತೆ. ಇವರು ಮನೆಯ ಹಿರಿಯ ಸಹೋದರನಾಗಿದ್ದು ಬಹಳ ದೊಡ್ಡ ಸಂಸಾರವನ್ನ ತೂಗಿಸಬೇಕಾಗಿರತ್ತಂತೆ. ಇಷ್ಟು ಸಾಲದೆಂಬಂತೆ ಆಗಾಗ್ಗೆ ಇವರು ಬಂಧನಕ್ಕೆ ಕೂಡ ಒಳಗಾಗ್ತಾ ಇದ್ರಂತೆ ಸ್ವತಂತ್ರದ ವಿಚಾರವಾಗಿ. ಸ್ನೇಹಿತರೆ, 1942ನೇ ಇಸ್ವಿಯಲ್ಲಿ ಪೊಲೀಸಿನವರ ಕಣ್ಣು ತಪ್ಪಿಸುವ ಸಲುವಾಗಿ ಬಚ್ಚಿಟ್ಕೊಂಡಿದ್ದಾಗ ಮನೆಯವರೆಲ್ಲ ಬಹಳ ತೊಂದರೆಯನ್ನ ಅನುಭವಿಸಬೇಕಾಯ್ತಂತೆ. ಕೊನೆಗೂ ನಮ್ಮ ದೇಶಕ್ಕೆ ಸ್ವತಂತ್ರ ದೊರೆಯಿತಾದರೂ ಇವರ ಮನೆಯ ಆರ್ಥಿಕ ಪರಿಸ್ಥಿತಿಗಳು ಕೂಡ ಯಾವುದೇ ರೀತಿ ಸುಧಾರಿಸಲೇ ಇಲ್ಲಂತೆ. ಸ್ವಾತಂತ್ರ್ಯ ಬಂದ ನಂತರ ನಿತ್ಯ ಬಳಕೆಯ ಪದಾರ್ಥಗಳ ಬೆಲೆಗಳು ಕೂಡ ಏರಲು ಪ್ರಾರಂಭಿಸಿ ವೆಂಕಟೇಶ್ ಅವರಿಗೆ ಏನ್ ಮಾಡಬೇಕು ಅಂತ ಹೇಳಿ ತೋಚದಾಯ್ತಂತೆ. ಇಂತಹ ಪರಿಸ್ಥಿತಿಯಲ್ಲೇ ಒಮ್ಮೆ ಇವರ ಸ್ನೇಹಿತರೊಬ್ಬರು ಇವರನ್ನ ಭೇಟಿ ಆಗ್ತಾರಂತೆ. ಬಾಬಾರವರ ಬಗ್ಗೆ ತಿಳಿಸ್ತಾರಂತೆ. ಅಲ್ಲದೆ ಅವರು ಬಾಬಾರವರ ಭಾವಚಿತ್ರವೊಂದನ್ನು ನೀಡಿ ಇವರಿಗೆ ಹೇಳ್ತಾರಂತೆ, ಬಾಬಾರವರನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಪ್ರಾರ್ಥಿಸಿದ್ದೇ ಆದರೆ ನಿಮ್ಮ ಕಷ್ಟಗಳೆಲ್ಲವೂ ಕೊನೆ ಆಗ್ತವೆ. ಬಾಬಾ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ, ಖಂಡಿತ ಅವರು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಹೇಳಿದ್ರಂತೆ. ವೆಂಕಟೇಶ್ ಅವರು ಬಾಬಾರವರ ಭಾವಚಿತ್ರವನ್ನು ನೋಡಿ ಅವರ ಕಡೆ ಆಕರ್ಷಿತರಾಗ್ತಾರಂತೆ. ಹಾಗೆ ಅಂದಿನಿಂದ ಅವರು ತಪ್ಪದೆ ಭಕ್ತಿಯಿಂದ ಶ್ರದ್ಧೆಯಿಂದ ಬಾಬಾರವರನ್ನ ಪೂಜಿಸಲಿಕ್ಕೆ ಪ್ರಾರ್ಥಿಸಲಿಕ್ಕೆ ಶುರು ಮಾಡ್ತಾರಂತೆ. ಅಷ್ಟೇ ವಿಶ್ವಾಸವಿಟ್ಟು ದೃಢವಾದ ನಂಬಿಕೆಯೊಂದಿಗೆ ಅವರ ಉಪದೇಶಗಳಂತೆ ಅವರು ನಡ್ಕೊಳ್ಳಿಕ್ಕೆ ಶುರು ಮಾಡ್ತಾರಂತೆ.
ದಿನಗಳು ಉರುಳಿದಂತೆ ವೆಂಕಟೇಶ್ರವರ ಪರಿಸ್ಥಿತಿ ಬದಲಾಗ್ತಾ ಹೋಯ್ತಂತೆ. ಅವರಿಗೆ ನಿರಾ ಎಂಬ ಸಂಸ್ಥೆಯಲ್ಲಿ ಒಳ್ಳೆಯ ಕೆಲಸ ಸಿಕ್ತಂತೆ. ಹೀಗಾಗಿ ಅವರು ಸಂಸಾರ ನಿರ್ವಹಣೆ ಮಾಡಲು ಸಮರ್ಥರಾದರಂತೆ. ಅಲ್ಲದೆ ತಮ್ಮ ಕುಟುಂಬದವರೊಂದಿಗೆ ಶಿರಡಿಗೆ ಭೇಟಿ ನೀಡಿ ಬಾಬಾರವರ ದರ್ಶನ ಮಾಡಿಕೊಂಡು ಬಾಬಾರವರಿಗೆ ಒಂದು ಕೃತಜ್ಞತಾಪೂರ್ವಕವಾದ ವಂದನೆಯನ್ನು ಸಲ್ಲಿಸಿ ಬಂದ್ರಂತೆ. ಇದಾದ 5 ತಿಂಗಳ ನಂತರ ಒಂದು ರಾತ್ರಿ ವೆಂಕಟೇಶ್ರವರಿಗೆ ವಿಶೇಷವಾದ ಕನಸು ಬಿತ್ತಂತೆ. ಆ ಕನಸಲ್ಲಿ ಇವರು ಒಂದು ದೊಡ್ಡ ಬಂಡೆಯೊಂದರ ಮೇಲೆ ಕುಳಿತಿದ್ರಂತೆ. ಆ ಬಂಡೆಯಾದರೂ ಒಂದು ನದಿಯ ಮಧ್ಯದಲ್ಲಿ ಇತ್ತಂತೆ. ಆ ನದಿಯ ನೀರು ಸ್ವಚ್ಛವಾಗಿ ನೋಡಲು ಬಹಳ ಸುಂದರವಾಗಿತ್ತಂತೆ. ಇದ್ದಕ್ಕಿದ್ದಂತೆ ಬಾಬಾರವರು ಇವರು ಕುಳಿತಿದ್ದ ಕಡೆಗೆ ಈಜಿಕೊಂಡು ಬರುವಂತೆ ಕಾಣಿಸ್ತಾ ಇತ್ತಂತೆ. ನಂತರ ಬಾಬಾರವರು ಇವರು ಕುಳಿತಿದ್ದ ಬಂಡೆಯ ಸುತ್ತಲೂ ಪ್ರದಕ್ಷಿಣಾಕಾರವಾಗಿ ಈಜುತ್ತಲೇ ಆ ಬಂಡೆಯ ಮೇಲೆ ಹತ್ತಿ ವೆಂಕಟೇಶ್ರವರ ಮುಂದೆ ಬಂದು ನಿಂತ್ಕೊಂಡ್ರಂತೆ. ವೆಂಕಟೇಶ್ರವರು ಕೂಡಲೇ ಬಾಬಾರವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿದರು. ನಂತರ ಅವರು ಕತ್ತೆತ್ತಿ ಬಾಬಾರವರನ್ನು ನೋಡಲು ಬಾಬಾರವರು ಒಂದು ಸುಂದರವಾದ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡ್ರಂತೆ. ಬಾಬಾರವರು ವೆಂಕಟೇಶ್ರವರ ಅಂಗೈಯಲ್ಲಿ ಅನ್ನಪೂರ್ಣೇಶ್ವರಿಯ ಬೆಳ್ಳಿಯ ವಿಗ್ರಹವನ್ನು ಇರಿಸಿದ್ರಂತೆ. ನಂತರ ಬಾಬಾರವರು ನನ್ನ ವಿಗ್ರಹ ಹಾಗೂ ಪಾದುಕೆಗಳನ್ನು ತಯಾರಿಸು, ಆಗ ನಿನಗೆ ಎಲ್ಲವೂ ಒಳ್ಳೆಯದಾಗತ್ತೆ ಅಂತೇಳಿ ನುಡಿದ್ರಂತೆ. ಅಷ್ಟರಲ್ಲಿ ವೆಂಕಟೇಶ್ರವರಿಗೆ ನಿದ್ರೆಯಿಂದ ಎಚ್ಚರವಾಯಿತಂತೆ. ಸ್ನೇಹಿತರೆ, ಈ ರೀತಿ ಕನಸು ಬಿದ್ದ ದಿನದಿಂದ ವೆಂಕಟೇಶ್ರವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಲು ಶುರುವಾಯಿತಂತೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿದ್ದ ಬಿಕ್ಕಟ್ಟುಗಳು ದೂರವಾಗಿ ಅವರು ಕೂಡ ಹಂತ ಹಂತವಾಗಿ ಒಳ್ಳೆಯ ರೀತಿಯಲ್ಲಿ ಆರ್ಥಿಕ ಸುಧಾರಣೆ ಆಗಲಿಕ್ಕೆ ಶುರು ಮಾಡಿದ್ರಂತೆ. ಇವರ ತಮ್ಮಂದಿರಿಗೂ ಕೂಡ ಒಳ್ಳೆಯ ಕೆಲಸಗಳು ದೊರಕಿದ್ರಿಂದ ಹಾಗೆ ವೆಂಕಟೇಶ್ರವರು ಶಿರಡಿಗೆ ಆಗಾಗ ಭೇಟಿ ನೀಡ್ತಾನೆ ಇರ್ತಿದ್ರಂತೆ. ಬಾಬಾರವರನ್ನ ಹೃತ್ಪೂರ್ವಕವಾಗಿ ವಂದಿಸಿ ಬಾಬಾರವರ ಸಮಾಧಿಯ ಮುಂದೆ ನಿಂತ್ಕೊಂಡು ಅವರ ಆಜ್ಞೆಯನ್ನು ಚಾಚೂ ತಪ್ಪದೆ ಪಾಲಿಸುವುದಾಗಿ ಶಪಥ ಮಾಡಿದರಂತೆ. ಬಾಬಾರವರು ತಮ್ಮ ಭಕ್ತರ ಯೋಗಕ್ಷೇಮವನ್ನು ಅತ್ಯಂತ ಎಚ್ಚರಿಕೆಯಿಂದ ನೋಡಿಕೊಳ್ತಾರೆ. ತಮ್ಮ ಭಕ್ತರ ಯೋಗಕ್ಷೇಮವನ್ನು ಕುರಿತು ಹಗಲಿರುಳು ಚಿಂತಿಸ್ತಾರೆ. ಅದಕ್ಕಾಗಿ ಅವರ ಭಕ್ತರು ಮಾಡಬೇಕಾಗಿರುವುದು ಏನಂದರೆ, ಬಾಬಾರವರಲ್ಲಿ ಸಂಪೂರ್ಣ ಶರಣಾಗತರಾಗಿ ಅವರ ಮೇಲೆ ಸಂಪೂರ್ಣವಾದ ದೃಢ ವಿಶ್ವಾಸವಿಟ್ಟು ಬಾಬಾರವರ ಮೇಲೆ ಅವರ ಪಾದಗಳ ಮೇಲೆ ಹಾಕಿದ್ದಲ್ಲಿ ಖಂಡಿತವಾಗಿಯೂ ಬಾಬಾರವರು ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ ಎಂದು ವೆಂಕಟೇಶ್ರವರು ಭರವಸೆಯಿಂದ ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ನಮಗೆ ಈ ಮಾಹಿತಿ ಹೇಗೆ ಸಿಗ್ತದೆ ಅಂದರೆ, ಇವರು ಶಿರಡಿಗೆ ಭೇಟಿ ಮಾಡಿದಾಗ ಅಲ್ಲಿ ಇವರಿಗೆ ನಡೆದ ಅನುಭವವನ್ನು ಹೇಳ್ಕೊಂಡಿರ್ತಾರೆ. ಶ್ರೀ ಸಾಯಿ ಲೀಲಾ ಪತ್ರಿಕೆಯಲ್ಲಿ ಅದು ಮುದ್ರಿತ ಮಾಡ್ಕೊಂಡಿರ್ತಾರೆ. ಸಂಚಿಕೆ 29, ಸಂಖ್ಯೆ 4, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ 1952ರ ಸಂಚಿಕೆಯಲ್ಲಿ ಇದು ಪ್ರಕಟವಾಗಿದೆ. ಸ್ನೇಹಿತರೆ, ನೀವು ಈಗಲೂ ಕೂಡ ಶಿರಡಿಗೆ ಹೋದಾಗ ಅಲ್ಲಿ ಒಂದು ಹಳೆಯ ಗ್ರಂಥಾಲಯ ಅಂತ ಇದೆ. ಅಲ್ಲಿ ಹೋಗಿ ನಾವು ಈ ರೀತಿಯ ಪುಸ್ತಕಗಳನ್ನು ನಾವು ಓದ್ತೀವಿ ಅಂದರೆ ಅಲ್ಲಿ ಅವಕಾಶ ಇರುತ್ತೆ. ಅಲ್ಲಿ ನಾವು ಈ ಸಂಖ್ಯೆಯನ್ನು 1952ನೇ ಇಸ್ವಿಯ ಸಾಯಿಲೀಲಾ ಪತ್ರಿಕೆಯ ಸಂಖ್ಯೆಯ ಪ್ರಕಾರ ನಾವು ಅದನ್ನು ತೆಗೆದು ನೋಡಿದಾಗ ನಮಗೆ ಈ ಕತೆಗಳು ಅಲ್ಲಿ ಸಿಗ್ತವೆ. ಸ್ನೇಹಿತರೆ, ಇವು ಸತ್ಯ ಘಟನೆಗಳಾಗಿರುತ್ತವೆ. ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಬಾಬಾರವರು ಅವರಿಗೆ ಈ ರೀತಿ ಕೃಪೆ ಮಾಡಿ ಅವರನ್ನು ಉದ್ಧಾರ ಮಾಡಿರ್ತಾರಲ್ಲ, ಅದಕ್ಕೆ ಕೃತಜ್ಞತರಾಗಿ ಈ ರೀತಿಯಾಗಿ ಅಲ್ಲಿ ಅವರು ಒಂದು ತಮ್ಮ ಸ್ವಂತ ಅನುಭವವನ್ನು ಹೇಳ್ಕೊಂಡಿರ್ತಾರೆ. ಅದನ್ನೇ ಸಾಯಿಲೀಲಾ ಪತ್ರಿಕೆಯಲ್ಲಿ ಪ್ರಕಟ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಅಂದರೆ ಏನಪ್ಪಾ ಅಂದರೆ, ಬಾಬಾರವರು ನಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ತಂದಿದ್ದಾರೆ, ಯಾವೆಲ್ಲ ರೀತಿಯಲ್ಲಿ ನಮಗೆ ಕನಸುಗಳ ಮೂಲಕ ಬಂದು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾರೆ. ಬಾಬಾರವರು ನಮ್ಮ ಕನಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ಅದು ನಮ್ಮ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆ ಆಗತ್ತೆ, ಹಾಗೆ ನಮ್ಮ ಕೆಟ್ಟ ಪರಿಸ್ಥಿತಿಗಳು ದೂರವಾಗ್ತಾ ಇದ್ದಾವೆ ಅನ್ನುವ ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಮ್ಮ ನಿಮ್ಮ ಎಲ್ಲರ ಕನಸಲ್ಲಿ ಬರ್ತಾ ಇದ್ದಾರೆ ಅಂದರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ಮುಂದೆ ನಮ್ಮ ಭವಿಷ್ಯ ತುಂಬ ಒಳ್ಳೆಯದಾಗೋದಿದೆ, ನಮ್ಮ ಜೀವನದಲ್ಲಿ ಅಂದ್ಕೊಂಡ ಸಾಧನೆ ಆಗತ್ತೆ, ನಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ದೂರವಾಗ್ತವೆ ಅಂತಲೇ ಅದರ ಅರ್ಥ. ಯಾಕಂದರೆ ಒಬ್ಬ ಗುರುವೇ ಬಂದು ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದರೆ ನಮ್ಮ ಜೀವನ ಕತ್ತಲೆಯತ್ತ ಹೋಗಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಅದು ಪ್ರಕಾಶಮಾನವಾದ ಬೆಳಕನ್ನು ಕೊಡೋದ್ರ ಜೊತೆಗೆ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಉಜ್ವಲವಾಗಿ ಮಾಡುತ್ತೆ ಸ್ನೇಹಿತರೆ. ಅದೇ ರೀತಿ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಇವೆಲ್ಲವನ್ನ ನಾವು ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಬೇಕು. ನಮ್ಮ ಭಾರವನ್ನು ಪೂರ್ಣವಾಗಿ ಅವರ ಪಾದಗಳ ಮೇಲೆ ಸಮರ್ಪಣೆ ಮಾಡಿ ಶರಣಾಗಿ ಚಿಂತೆಯಿಂದ ಪ್ರಾಮಾಣಿಕವಾಗಿ ನಾವು ನಮ್ಮ ಪ್ರಯತ್ನವನ್ನು ಮಾಡಬೇಕು, ಒಳ್ಳೆಯ ಚಿಂತನೆಯನ್ನು ಮಾಡಬೇಕು, ಭಗವಂತ ನಾಮಸ್ಮರಣೆಯನ್ನು ಮಾಡಬೇಕು. ಸಾತ್ವಿಕ ಗುಣಗಳನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ಸಾತ್ವಿಕ ವಿಚಾರಗಳನ್ನೇ ನಾವು ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಒಳ್ಳೆಯದ್ರ ಕಡೆನೇ ನಾವು ಯೋಚಿಸ್ತಾ, ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯ ರೀತಿಯ ಹೆಜ್ಜೆಗಳನ್ನು ನಾವು ಎಲ್ಲಿಯವರೆಗೂ ಇಡ್ತಾ ಹೋಗ್ತೀವೋ ಅಲ್ಲಿಯವರೆಗೂ ಆ ಗುರು ನಮ್ಮ ಕೈ ಹಿಡಿದು ನಮ್ಮನ್ನು ಮುನ್ನಡೆಸೋದ್ರ ಜೊತೆಗೆ ನಮಗೆ ಬೇಕಾಗಿರುವ ಜೀವನ, ಭವಿಷ್ಯ, ಸಂಪತ್ತು, ಸುಖ, ನೆಮ್ಮದಿ, ಶಾಂತಿಯನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನಾವೇನನ್ನ ಸದಾ ಚಿಂತಿಸ್ತಾ ಹೋಗ್ತೀವೋ ಅದೇ ನಮ್ಮ ಪರಿಸ್ಥಿತಿಗಳಾಗಿ ಬದಲಾಗ್ತಾ ಹೋಗ್ತವೆ. ಹಾಗಾಗಿ ನಾವು ಬಾಬಾರವರ ಆರಾಧನೆಯನ್ನು ಮಾಡ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ, ವ್ರತವನ್ನು ಮಾಡ್ತಾ ಇದ್ವಿ, ನಾಮಸ್ಮರಣೆಯನ್ನು ಮಾಡ್ತಾ ಇದ್ವಿ, ಅವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ಬಂದು ನಮ್ಮನ್ನು ಅನುಗ್ರಹಿಸ್ತಾರೆ, ನಮ್ಮ ಪರಿಸ್ಥಿತಿಗಳನ್ನು, ನಮ್ಮ ಅನೇಕ ರೀತಿಯ ಕೆಟ್ಟ ಪರಿಸ್ಥಿತಿಗಳನ್ನು ಬದಲಾಯಿಸ್ತಾರೆ. ಹಾಗೆ ನಮಗೆ ಬೇಕಾಗಿರುವ, ನಾವು ಇಚ್ಛಿಸುವ ಜೀವನವನ್ನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಕರುಣಿಸ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.